ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, masth kannada news ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಳೆದ ಒಂದು ವರ್ಷದಿಂದ ಕನ್ನಡ ಕಿರುತೆರೆಯಲ್ಲಿನ ಧಾರಾವಾಹಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಟಿ ಆರ್ ಪಿಯನ್ನು ಪಡೆದುಕೊಳ್ಳುತ್ತಿಲ್ಲ. ಇದಕ್ಕೆ ಪ್ರಮುಖ ಕಾರಣವಾದರೂ ಏನು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ನೀವು ಸಹಿತ ಕನ್ನಡದ ಧಾರಾವಾಹಿಗಳನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಕನ್ನಡ ಕಿರುತೆರೆಯಲ್ಲಿ ಕಳೆದ ಒಂದು ವರ್ಷದಿಂದ ಟಿ ಆರ್ ಪಿಯು ಹತ್ತಂಕಿಯನ್ನು ದಾಟುತ್ತಿಲ್ಲ. ಒಂಬತ್ತು ಪಾಯಿಂಟ್ ಐದು, ಒಂಬತ್ತು ಪಾಯಿಂಟ್ ಆರು, ಒಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಟಿ ಆರ್ ಪಿಯನ್ನು ಮಾತ್ರ ಪಡೆದುಕೊಳ್ಳುತ್ತಲಿವೆ. ಕನ್ನಡ ಕಿರುತೆರೆಯಲ್ಲಿ ಹತ್ತೊಂಬತ್ತರವರೆಗೆ ಟಿ ಆರ್ ಪಿಯನ್ನು ಪಡೆದುಕೊಂಡ ಧಾರಾವಾಹಿಗಳು ಇವೆ. ಆದರೆ ಇತ್ತೀಚಿನ ಧಾರಾವಾಹಿಗಳು ನಿರೀಕ್ಷಿತ ಟಿ ಆರ್ ಪಿಯನ್ನು ಪಡೆದುಕೊಳ್ಳದೆ ಮುಕ್ತಾಯವನ್ನು ಕಾಣುತ್ತಿವೆ ಮತ್ತು ಜನಪ್ರಿಯ ಧಾರಾವಾಹಿಗಳು ಸಹಿತ ಹೆಚ್ಚಿನ ಪ್ರಮುಖ ಸಂಚಿಕೆಗಳನ್ನು ಪ್ರಸಾರ ಮಾಡುತ್ತಿದ್ದರೂ ಸಹಿತ ಹೆಚ್ಚಿನ ಟಿ ಆರ್ ಪಿಯನ್ನು ಪಡೆದುಕೊಳ್ಳುತ್ತಲೂ ಆಗುತ್ತಿಲ್ಲ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯು ರಾತ್ರಿ ಎಂಟು ಗಂಟೆಗೆ ಪ್ರಸಾರವಾಗುತ್ತಿರುವಾಗ ಹನ್ನೊಂದು ಪಾಯಿಂಟ್ ಮತ್ತು ಹನ್ನೆರಡು, ಹದಿಮೂರು ಪಾಯಿಂಟ್ನಷ್ಟು ಟಿ ಆರ್ ಪಿಯನ್ನು ಪಡೆದುಕೊಳ್ಳುತ್ತಿತ್ತು. ಅದಾದ ನಂತರ ಇತ್ತೀಚಿನ ಧಾರಾವಾಹಿಗಳು ಯಾವುದೇ ಹೆಚ್ಚಿನ ಪ್ರಮಾಣದಲ್ಲಿ ಟಿ ಆರ್ ಪಿಯನ್ನು ಪಡೆದುಕೊಳ್ಳುತ್ತಿಲ್ಲ. ಇದಕ್ಕೆ ಪ್ರಮುಖ ಕಾರಣವೇನೆಂದರೆ, ಕಥೆಯಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲದೇ ಇರುವ ಕಾರಣಕ್ಕಾಗಿ, ಕುತೂಹಲವನ್ನು ಹುಟ್ಟಿಸುವಂತಹ ಸಂಚಿಕೆಗಳು ಪ್ರಸಾರವಾಗದೇ ಇರುವ ಕಾರಣಕ್ಕಾಗಿ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಧಾರಾವಾಹಿಗಳು ವಿಫಲವಾಗುತ್ತಿವೆ ಎಂದೇ ಹೇಳಬಹುದು. ಎಲ್ಲ ವಾಹಿನಿಗಳಲ್ಲಿಯೂ ಒಂದೇ ತೆರನಾದ ಕತೆ ಇರುವ ಕಾರಣಕ್ಕಾಗಿ ಪ್ರೇಕ್ಷಕರು ಧಾರಾವಾಹಿಯನ್ನು ನೋಡುವುದನ್ನು ಕಡಿಮೆ ಮಾಡುತ್ತಿದ್ದಾರೆಂದೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.